ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಮುದ್ದು ಮುಖದ ಚೆಲುವೆ ಕವಿತಾ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬ ಅಭಿಮಾನಿ ಕೂಡ ಕವಿತಾ ಅವರನ್ನ ತುಂಬಾನೇ ಇಷ್ಟಪಡ್ತಾರೆ. ಅದು ಎಲ್ಲಿಂದ ಅಂದ್ರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಿಂದ ಹಿಡಿದು ಇಲ್ಲಿಯ ತನಕವು. ಹೌದು, ಕವಿತಾ ಅವರನ್ನ ಇಷ್ಟಪಡುವ ಅಭಿಮಾನಿಗಳು ತಮ್ಮ ನಟಿ ಇವರನ್ನ ಮದುವೆಯಾದ್ರೆ ಚೆನ್ನಾಗಿರುತ್ತೆ ಅಂತ ತಮ್ಮ ಆಸೆಯನ್ನ ವ್ಯಕ್ತಪಡಿಸ್ತಾರೆ. ಅದ್ರಲ್ಲೇನೂ ತಪ್ಪಿಲ್ಲ. ಆದ್ರೆ ಕವಿತಾ ಅವರಿಗೂ ತಾನು ಮದುವೆ ಆಗೋ ಹುಡುಗ ಹೀಗೆ ಇರ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದು ಅವರವರ ಇಷ್ಟ. ಆದ್ರೆ ಕವಿತಾ ಅವರ ಜೋಡಿ ಇವರಾದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಿದ್ದಾರೆ ಅಭಿಮಾನಿಗಳು. ಹೌದು, ಬಿಗ್ ಬಾಸ್ಗೆ ಹೋಗಿದ್ದ ಕವಿತಾ ಅವರು ಅಲ್ಲಿ shashi kumar ಜೊತೆ ತುಂಬಾನೇ ಕ್ಲೋಸ್ ಆಗಿದ್ರು. ಇದನ್ನ ನೋಡಿದ ಬಿಗ್ ಬಾಸ್ ಅಭಿಮಾನಿಗಳು ಕವಿ ಶಶಿ ಜೋಡಿ ಸೂಪರ್, ಇವರಿಬ್ಬರು ಮದುವೆಯಾದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಸಿಕ್ಕಾಪಟ್ಟೆ ಆಸೆ ಇಟ್ಟುಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳ ಸುರಿಮಳೆಯನ್ನೇ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಆದ್ರೆ ಇನ್ನೂ ಕೆಲವು ವೀಕ್ಷಕರು ಕವಿತಾ ಹಾಗೂ ದಿಲೀಪ್ ಶೆಟ್ಟಿ ಜೋಡಿ ಸೂಪರ್ ಅಂತಿದ್ದಾರೆ. ಹೌದು, ಕವಿತಾ ಅವರು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ನಂತರ ಜೀ ಕನ್ನಡದಲ್ಲಿ ವಿದ್ಯಾ ವಿನಾಯಕ ಎಂಬ ಧಾರಾವಾಹಿಯಲ್ಲಿ ಅಭಿನಯಿಸಿದ್ದಾರೆ. ಈ ಸೀರಿಯಲ್ನ ನಟ ದಿಲೀಪ್ ಜೊತೆ ಕೂಡ ನಟಿ ಕವಿತಾ ತುಂಬಾ ಕ್ಲೋಸ್ ಆಗಿದ್ದಾರೆ. ಇನ್ನು ಸೀರಿಯಲ್ನಲ್ಲೂ ಈ ಜೋಡಿ ಸಖತ್ತಾಗಿ ಮಿಂಚ್ತಾ ಇದ್ದಾರೆ. ಇದನ್ನು ನೋಡಿದ ವೀಕ್ಷಕರು ದಿಲೀಪ್ ಶೆಟ್ಟಿ ಹಾಗೂ ಕವಿತಾ ಅವರು ಒಂದಾದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನು ಕವಿತಾ ಅವರು ಪ್ರತಿಯೊಬ್ಬರ ಜೊತೆ ಕೂಡ ಬೆರೆಯುವ ಗುಣ ಅವರದ್ದು. ಹಾಗಾಗಿ ಎಲ್ಲರ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ kavitha gowda. ಆದ್ರೂ ಎಲ್ಲೋ ಒಂದು ಕಡೆ ಅಭಿಮಾನಿಗಳಿಗೆ ಕವಿತಾ ಅವರು ಇವರನ್ನ ಮದುವೆಯಾದ್ರೆ ತುಂಬಾ ಚೆನ್ನಾಗಿರುತ್ತಾರೆ ಅಂತ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇದು ಕವಿತಾ ಅವರ ವಿಚಾರ. ಅವರಿಗೆ ಯಾರು ಇಷ್ಟ ಆಗ್ತಾರೋ ಅವರನ್ನೇ ಮದುವೆಯಾಗ್ತಾರೆ. ನಿಮ್ಮ ಪ್ರಕಾರ ಕವಿತಾ ಹಾಗೂ ಶಶಿ ಜೋಡಿ ಸೂಪರಾ ಅಥವಾ ಕವಿತಾ ಹಾಗೂ ದಿಲೀಪ್ ಶೆಟ್ಟಿ ಜೋಡಿ ಸೂಪರಾ ಅಂತ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ಮರೀದೆ ಕಮೆಂಟ್ ಮಾಡಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.